Hello guys, hi and welcome back to my YouTube channel Being Women. So ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನನ್ನ ತಮ್ಮಂದು ಒಂದು ಕ್ಲಿನಿಕ್ ಇದೆ. ಆ ಕ್ಲಿನಿಕಲ್ಲಿ ಗಣೇಶ ಪ್ರತಿಷ್ಠಾಪನೆ ಮಾಡ್ತಿದ್ವಿ, ಗಣೇಶನ ವಿಗ್ರಹ. ಆ್ಯಕ್ಚುಲಿ ಕ್ಲಿನಿಕ್ ಓಪನ್ ಆಗಿ ಜಸ್ಟ್ ಒಂದು ಸಿಕ್ಸ್ ಮಂತ್ಸ್ ಆಗಿತ್ತಷ್ಟೇ. ಆ ಟೈಮ್ಗೆ ಬರಬೇಕಿತ್ತು ವಿಗ್ರಹ. ಬಟ್ ಏನೋ ಪ್ರಾಬ್ಲಮ್ ಆಯಿತು. ಅಂದರೆ ಪ್ರಾಬ್ಲಮ್ ಇನ್ the sense, ಅವರು ಮಾಡಿದರು, ಮಾಡಿದ್ದು ನಮಗೆ ಸೆಟ್ ಆಗಲಿಲ್ಲ, ನಾವು ಹೇಳಿದ ಹಾಗೆ ಇರಲಿಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಅದನ್ನು ಕ್ಯಾನ್ಸಲ್ ಮಾಡಿಸಿ ಬೇರೆ ವಿಗ್ರಹ ಮಾಡಿಸಿದ್ವಿ. ಹಾಗಾಗಿ ಒಂದು ಸ್ವಲ್ಪ ಡಿಲೇ ಆಯಿತು. ಸೊ ಇವಾಗ ಜಸ್ಟ್ ಸಿಂಪಲ್ಲಾಗಿ ಮನೆಯವ್ರ ಮಟ್ಟಿಗೆ ಒಂದು ಪೂಜೆ ಮಾಡಿಸಿ ವಿಗ್ರಹ ಪ್ರತಿಷ್ಠಾಪನೆ ಮಾಡೋಣ ಅಂತ ಅಂದ್ಬಿಟ್ಟು ಪೂಜೆ ಮಾಡಿಸ್ತಿದ್ವಿ. ಇದು previous day night previous day night ಮತ್ತು ಒಂದು ಸ್ವಲ್ಪ ಶಾಸ್ತ್ರ ಪೂಜೆ ಎಲ್ಲ ಇರ್ತಿತ್ತಲ್ಲ, ಹಾಗಾಗಿ ಆ ಪೂಜೆ ನಡೀತಾ ಇದೆ ಇಲ್ಲಿ. ನನ್ನ ತಮ್ಮ ಆನ್ the way ಇದ್ದಾನೆ ಪೂಜೆಗೆ ಅಟೆಂಡ್ ಆಗೋಕ್ಕೆ. ಮೀನ್ವೈಲ್ ಪೂಜಾರಿ ಇವರು ಆ್ಯಕ್ಚುಲಿ ನಮ್ಮ ಮನೆ ದೇವಸ್ಥಾನದ ಪೂಜಾರಿನೇ, ಒಳ್ಳೆ ಪರಿಚಯ ಆಗೋಗಿದ್ದಾರೆ. ಹಾಗಾಗಿ ನನ್ನ ಮಗನ ಕೂರಿಸ್ಕೊಂಡು ಪೂಜೆ ಮಾಡ್ತಾಯಿದ್ರು. ನನ್ನ ತಮ್ಮ ಬರೋಷ್ಟ್ರಲ್ಲಿ ಲೇಟ್ ಆಗುತ್ತೆ, ಸೊ that ನಾವು ಸ್ಟಾರ್ಟ್ ಮಾಡ್ಕೊಂಬಿಡ್ತೀವಿ ಅಂತ ಹೇಳಿ ಪೂಜೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ರು ಆಲ್ರೆಡಿ ಅವರು. ಆ್ಯಂಡ್ ಡ್ಯೂರಿಂಗ್ that time ನನಗೆ ಪ್ರಾಬಬ್ಲಿ ಒಂದು ಫಿಫ್ತ್ ಮಂತ್ ಪ್ರೆಗ್ನೆನ್ಸಿಲಿದ್ದೆ ಅನಿಸುತ್ತೆ ಅಷ್ಟೊತ್ತಿಗಾಗಲೇ. ಫಿಫ್ತ್ ಮಂತ್ ಪ್ರೆಗ್ನೆನ್ಸಿ ಇದ್ದಿದ್ದರಿಂದ ಹೋಮ ಗಿಮ ಈ ಥರ, I mean ಹೋಮ ನಡೆಯುವಾಗ ಎಲ್ಲನೂ ನಾನಲ್ಲಿ ಇರಬಾರ್ದು ಅಂತ ಹೇಳಿದ್ರು. ಹಾಗಾಗಿ ಹೋಮ ಅಲ್ಲದೆ ಬೇರೆ ಪೂಜೆ ನಡೀ ಟೈಮಲ್ಲಿ ಮಾತ್ರ ಅಲ್ಲಿ ಬರ್ತಿದ್ದೆ. ಉಳ್ದಿದ್ದ ಟೈಮಲ್ಲಿ ನಾನು ಮನೇಲೇ ಇದ್ಬಿಡ್ತಿದ್ದೆ. ಹಾಗಾಗಿ ಕಂಪ್ಲೀಟ್ ಎಲ್ಲ ಪೂಜೆ ನಾನೇನು ಕ್ಯಾಪ್ಚರ್ ಮಾಡಲಿಲ್ಲ, ಜಸ್ಟ್ ಗ್ಲಿಮ್ಸ್ ಅಷ್ಟೇ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಹಂಗಂತ ಪೂಜೆ ನಡೀತಿತ್ತಲ್ಲ ಅಂತಂದ್ಬಿಟ್ಟು ಹಾಸ್ಪಿಟಲ್ನೂ ಕ್ಲೋಸ್ ಮಾಡಿರಲಿಲ್ಲ. ಹಾಸ್ಪಿಟಲ್ ಅದ್ರ ಪ್ಯಾಡಿಗೆ ಅದು ನಡೀತಾ ಇತ್ತು. ಒಬ್ಬೊಬ್ಬರು ಪೇಷಂಟ್ಸ್ ಬರ್ತಿದ್ರು, ಹೋಗ್ತಿದ್ರು, ಅದು ನಡೀತಾನೆ ಇತ್ತು. ಮೀನ್ವೈಲ್ ಇಲ್ಲಿ ಆಂಟಿ ರಂಗೋಲಿ ಹಾಕಿ ಮುಗಿಸಿದ್ದಾರೆ ನೋಡಿ, ಕಲರ್ಸ್ ಎಲ್ಲ ಹಾಕಿ ಮುಗ್ದಿದೆ. ಅವತ್ತಿನ ನೈಟ್ ಪೂಜೆ ಅಷ್ಟೇ, ಅಲ್ಲಿಗೆ ಅದೊಂದು ಹೋಮ ಮಾತ್ರ ಮಾಡಿಬಿಟ್ಟು ಮುಗಿಸ್ಬಿಟ್ರು. Next day morning early morning ನಮ್ಮ ಮಮ್ಮಿ ಮತ್ತು ಚಿಕ್ಕಮ್ಮ ಇಬ್ಬರು ಸೇರ್ಕೊಂಡು ನೈವೇದ್ಯ ಪ್ರಸಾದ ಎಲ್ಲ ರೆಡಿ ಮಾಡಿ ಆಮೇಲೆ ಅಲ್ಲಿ ಪೂಜೆಗೂ ಹೋಗಿದ್ರು. ಹೇಳಿದ್ನಲ್ಲ, ನಾನು ಹೋಮ ಹಾಕೋ ಹತ್ರ ಇರಬಾರ್ದು ಅಂತ ಹೇಳಿದ್ರು, ಅದಕ್ಕೋಸ್ಕರ ನಾನು ಇನ್ನೇನು ಹೋಮ ಸ್ಟಾರ್ಟ್ ಆಗುತ್ತೆ ಅನ್ನೋ ಟೈಮಿಗೆ ನಾನು ಆಲ್ರೆಡಿ ಬೆಳಗ್ಗೆ ಹೋಗಿ ಹೋಮ ಸ್ಟಾರ್ಟ್ ಆಗುತ್ತೆ ಅನ್ನೋ ಟೈಮ್ಗೆ ಮನೆಗೆ ಬಂದುಬಿಟ್ಟೆ. ಅವ್ರು ಹೋಮ ಕಂಟಿನ್ಯೂ ಮಾಡ್ಕೋತಾರೆ ಅಂತ ಅಂದ್ಬಿಟ್ಟು ಮನೆಗೆ ಬಂದಾದಮೇಲೆ ಹೋಮ ಎಲ್ಲ ಮುಗಿದ್ಮೇಲೆ ನಾನು ಮತ್ತೆ ವಾಪಸ್ ಹೋದದ್ದು ಅಲ್ಲಿಗೆ. ಸಿ ಅದು ಹೋಮನೇ ಲಾಸ್ಟ್ ಅಂತೆ, ಅದಾದಮೇಲೆ ಬೇರೆ ಏನೂ ಪೂಜೆನೇ ಇರಲಿಲ್ವಂತೆ ಅವತ್ತು ಆ್ಯಕ್ಚುಲಿ. ಹಾಗಾಗಿ ನಾನು ಹೋಮ ಮುಗೀತು ಬಾ ಅಂತ ಕಾಲ್ ಮಾಡೋ ಅಷ್ಟರಲ್ಲಿ ಪೂಜೆ ಎಲ್ಲ ಆಗೋಗಿತ್ತು. ಗಣೇಶ ಪ್ರತಿಷ್ಠಾಪನೆ ಅಂತೂ ಬೆಳಗ್ಗೆನೇ ಆಗೋಗಿತ್ತು. ಜಸ್ಟ್ ಅಲ್ಲಿ ಹಣ್ಣು ಹಂಪಲು ಎಲ್ಲ ಜೋಡಿಸಿ ದೀಪ ಹಚ್ಚೋದು ಮಾತ್ರ ಬಾಕಿ ಇತ್ತು ಅಷ್ಟೇ.
ಆ್ಯಂಡ್ ಇದು ಲ್ಯಾಬ್, ಬ್ಲಡ್ ಟೆಸ್ಟ್ ಲ್ಯಾಬ್ ಮೇಲೆ ಫಸ್ಟ್ ಫ್ಲೋರಲ್ಲಿ ಮೇಲೆ ಫಸ್ಟ್ ಫ್ಲೋರಲ್ಲಿ ಒಂದು ಲ್ಯಾಬ್ ಮತ್ತು ಇನ್ನೊಂದು ಎಕ್ಸ್ಟ್ರಾ ಪೇಷಂಟ್ ರೂಮ್ ಎರಡಿದೆ ಅಷ್ಟೇ. ಉಳ್ದಿದ್ದು ಹಾಸ್ಪಿಟಲ್ ಎಲ್ಲ ಕೆಳಗೇನೆ. ಸೊ ಅಷ್ಟೇ ನಾನು ಹೇಳೋದ್ನಲ್ಲ, because I was not allowed there, ಹಾಗಾಗಿ ನಾನು ಜಾಸ್ತಿ ಶೂಟ್ ಮಾಡ್ಲಿ ಶೂಟ್ ಮಾಡಲಿಕ್ಕೂ ಆಗಲಿಲ್ಲ. ಎಷ್ಟಾಗುತ್ತೋ ಅಷ್ಟು ಮಾತ್ರ ಶೂಟ್ ಮಾಡಿದ್ದೆ.
ಹ್ಮ್.
ಆ್ಯಂಡ್ ರೀಸೆಂಟ್ಲಿ ಹಾಸ್ಪಿಟಲ್ ಓಪನ್ ಆಗಿ ಓಪನಿಂಗ್ ಆಗಿದ್ದರಿಂದ ಈ ಪೂಜೆನೂ ಸಹ ಮನೆಯವ್ರ ಮಟ್ಟಿಗೆ ಸಿಂಪಲ್ಲಾಗಿಯೇ ಇಟ್ಕೊಂಡಿದ್ವಿ. ತುಂಬ ಗ್ರ್ಯಾಂಡ್ ಪೂಜೆ ಆಗಲಿ, ಎಲ್ಲನೂ ಕರೆದು ಮಾಡೋವಂಥದ್ದಾಗಲಿ ಮಾಡಿರಲಿಲ್ಲ. ಜಸ್ಟ್ ನೈವೇದ್ಯ ಪ್ರಸಾದ ಮಾಡಿಕೊಂಡು ಹಾಸ್ಪಿಟಲ್ಗೆ ಬರೋ ಪೇಷಂಟ್ಸ್ಗೆ ಹಂಚ್ಬಿಟ್ಟು ಸುಮ್ಮನಾದ್ವಿ ಅಷ್ಟೆ.
ಅದ ಇಸ್ತಾ ಉಂಟಮ್ಮ.